ನಮಸ್ಕಾರ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಅರ್ಚನಾ ಪಿ ಸಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅರ್ಚನಾ ಪಿ ಸಿರಿ. ನಿಮ್ಮೆಲ್ಲರಿಗೂ ನವರಾತ್ರಿಯ 4ನೇ ದಿನಕ್ಕೆ ಸ್ವಾಗತ. ಈ ದಿನ ನಾವು ತಾಯಿ ದುರ್ಗೆಯನ್ನ ಕೂಷ್ಮಾಂಡ ಅನ್ನೋ ಒಂದು ಅವತಾರದಲ್ಲಿ ಪೂಜೆ ಮಾಡ್ತಾ ಇರುವಂತದ್ದು. ಕೂಷ್ಮಾಂಡ ಅಂತ ಹೇಳಿದ್ರೆ ಒಂದು ಒರಿಜಿನ್, ಈ ಬ್ರಹ್ಮಾಂಡದ ಶಕ್ತಿಗೆ, ಈ ಬ್ರಹ್ಮಾಂಡದ ಒರಿಜಿನ್ಗೆ ತಾಯಿ ದುರ್ಗೆನ ನಾವು ಕಂಪೇರ್ ಮಾಡಿರುವಂತದ್ದು. ಸೊ ಇಂಥ ಒಂದು ಅವತಾರನ ನಾವು ತಾಯಿ ಕೂಷ್ಮಾಂಡ ಅಂತ ಪ್ರಾರ್ಥನೆ ಮಾಡ್ತೀವಿ. ಜೊತೆಗೆ ಇಲ್ಲಿ ಇನ್ನೂ ಒಂದು ವಿಷಯ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಯಾಕೆ ಪ್ರತ್ಯೇಕವಾಗಿ ಆ ಪರ್ಟಿಕ್ಯುಲರ್ ಆಗಿರುವಂತ ಒಂದು ಅವತಾರನೇ ನಾವ್ ಯಾಕೆ ಪೂಜೆ ಮಾಡ್ತೀವಿ ಅಂತ ಹೇಳಿ, ಓಕೆನಾ? ಎಲ್ಲಾನು ಒಂದೇ ಅಲ್ವಾ, ತಾಯಿ ಪಾರ್ವತಿ ತಾಯಿ ದುರ್ಗೆ ಅಂತ ನೀವು ಅನ್ಕೋಬಹುದು. ಸೊ ಅವರು ಯಾವ ರೀತಿಯಾಗಿ ಯಾವ ಉದ್ದೇಶಕ್ಕಾಗಿ ಈ ಅವತಾರನ ಎತ್ತಿರ್ತಾರೆ ಅದು ಇಲ್ಲಿ ಇಂಪಾರ್ಟೆನ್ಸ್ ಆಗುತ್ತೆ. ಯಾಕಂದ್ರೆ ಮೈಸೂರಲ್ಲಿ ತಾಯಿ ಚಾಮುಂಡಿಯಾಗಿ ಅವರು ಸಂಹಾರ ಮಾಡಿದ್ದು ಮಹಿಷಾಸುರನ, ಕೊಲ್ಲೂರಲ್ಲಿ ಅವರು ಸಂಹಾರ ಮಾಡಿದ್ದು ಕೋಲಾಸುರನ, ಹಾಗೆ ಅಲ್ಲಿ ನೆಲೆಸಿರೋದು ತಾಯಿ ಮೂಕಾಂಬಿಕೆ. ಹೀಗೆ ನಾನಾ ಕಡೆ ತಾಯಿ ಶಕ್ತಿ ಪೀಠಗಳಲ್ಲಿ ನಾನಾ ಹೆಸರುಗಳಿಂದ ಅವರು ಪೂಜಿಸಲ್ಪಡ್ತಾ ಇದ್ದಾರೆ. ಸೊ ಅತ್ಯಂತವಾಗಿ ನಾವಿಲ್ಲಿ ಮಾಡ್ಬೇಕಾಗಿರೋದೇನು, ಪ್ರತ್ಯೇಕವಾಗಿ ಆ ಒಂದು ಅವತಾರದಲ್ಲಿ ಒಂದು ಸಂಕಲ್ಪನ ಇಟ್ಟಾಗ, ಒಂದು ಮೊರೆಯನ್ನ ಇಟ್ಟಾಗ ದೇವಿ ಬೇರೆ ತರದೇ ಒಂದು ಅವಕಾಶನ ಮಾಡಿಕೊಟ್ಟು ನಮ್ಗೆ ಆಶೀರ್ವಾದನ ಮಾಡುವಂಥದ್ದು. ಸೊ ಎಷ್ಟು ಒಂದು ಒಳ್ಳೆ ವಿಷಯ ಅಲ್ವಾ. ನೀವು ಇಲ್ಲಿ ನೋಡ್ತಾ ಇರೋಂಥ ಕಾರ್ಡ್ ನಿಜವಾಗ್ಲೂ ಇದು ಫೈಲ್ ಸೆಲೆಕ್ಷನ್ಸ್ ಅಲ್ಲ, ಇದು ಒಂದು ಜನರಲ್ ಪ್ರಿಡಿಕ್ಷನ್ ಮತ್ತೆ ಎಲ್ಲಾರ್ಗು ಓವರ್ ಆಲ್ ಆಗಿ ಮೆಸೇಜ್ ಮಾಡ್ತಾ ಇರುವಂತದ್ದು ಯೂನಿವರ್ಸ್ ತಾಯಿ ದುರ್ಗೆ ಕಡೆಯಿಂದ. ಸೊ ಇಲ್ಲಿ ನೀವು ನೋಡ್ತಾ ಇರೋಂಥ ಆರ್ಕೇಂಜಲ್ ಜಡಾಕ್ ಇಲ್ಲಿ ಯಾವ ರೀತಿಯಾದ ಒಂದು ಮೆಸೇಜ್ ನ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಕಾರ್ಮಿಕ್ ರಿಲೀಸ್, ನಥಿಂಗ್ ಬಟ್ ನೀವು ಈ ಹಿಂದೆ ಯಾವ್ದಾದ್ರು ಜನ್ಮದಲ್ಲಿ ಯಾವ ರೀತಿಯಾದ ಪಾಪ ಕರ್ಮಗಳಿಂದ ಒಂದು ಸ್ಟಕಪ್ ಆಗಿ ಈ ಲೈಫ್ ಅಲ್ಲಿ ಅದ್ರ ಕರ್ಮನ ಅನುಭವಿಸ್ತಾ ಇದ್ದೀರಾ, ಅದು ನಿಮ್ಗೆ ಗೊತ್ತಿದ್ದೂ ಗೊತ್ತಿಲ್ಲದೆ ಇರ್ಬೋದು. ಎಷ್ಟೋ ವಿಷಯದಲ್ಲಿ ಹಣಕಾಸಿನ ವಿಷಯದಲ್ಲಿ ಸ್ಟಕಪ್, ಪ್ರಾಪರ್ ಎಜುಕೇಶನ್ ಮಾಡ್ದಂಗೆ, ಒಂದು ಓಲ್ಡ್ ಹೌಸ್ ಇಲ್ಲದೆ ಇರೋ ತರ, ಈ ತರದೆಲ್ಲ ಕಾರ್ಮಿಕ್ ಎನರ್ಜೀಸ್ ಇಂದ ನೀವು ಸ್ಟಕಪ್ ಆಗಿರ್ಬೋದು. But this is the time to release. ಎಷ್ಟೋ ಸರ್ತಿ 100% ಆಫ್ ಕಾರ್ಮಿಕ್ ಎನರ್ಜಿ ಇರುವಾಗ ಅದನ್ನ 50% ಮಾಡುವಂಥದ್ದು. ಸೊ 50 ಇದ್ರೆ ಅದನ್ನ ನಿಲ್ ಮಾಡುವಂತ ಅವಕಾಶ. ಸೊ ನೀವಿಲ್ಲಿ ತಾಯಿ ಕೂಷ್ಮಾಂಡಲ್ಲಿ ಯಾವ ರೀತಿಯಾದ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನೀವು ಯಾವುದೇ ಜನ್ಮದಲ್ಲಿ ಯಾವುದೇ ಅವತಾರದಲ್ಲಿ ಮಾಡಿರುವಂತ ತಪ್ಪು ಅಥವಾ ಕರ್ಮಗಳಿಂದ ಈ ಜನ್ಮದಲ್ಲಿ ಏನೇ ರೀತಿಯಾದ ಒಂದು ಪ್ರಾಬ್ಲಮ್ಸ್ ನ ನೋಡ್ತಾ ಇದ್ರೆ ಅದನ್ನ ನೀವು ಮುಕ್ತಿಯನ್ನ ಕೊಡಿಯೋದ್ರಿಂದ ನನಗೆ, ಸೊ ಈ ಮುಂದೆಯಿಂದ ನನ್ಗೆ ಒಳ್ಳೇದನ್ನ ಮಾಡಿ ಅಂತ ಹೇಳಿ ನೀವು ಸಂಕಲ್ಪನ ಮಾಡಿ ಪೂಜೆ ಮಾಡಿದ್ರೆ it will be very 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 useful to you. So ಅಂತ ಒಂದು ಅತ್ಯದ್ಭುತವಾದ ಒಂದು ಸಂದೇಶನ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಅವರು ಇಲ್ಲಿ ಮತ್ತೆ ಹೇಳ್ತಿದ್ದಾರೆ, ಟ್ಯಾರೋ ಕಾರ್ಡ್ಸ್ ಮುಖಾಂತರನು ನೀವು ಈ ಹಿಂದೆ ಆಗಿರುವಂಥ ಡಿಸಪಾಯಿಂಟ್ಸ್ನ, ನಿಮ್ಮ ಲೈಫ್ ಫೇಲ್ಯೂರ್ಸ್ ಅನ್ನ ಕೈ ಬಿಡಿ. ಯಾಕಂದ್ರೆ ನಿಮ್ಮ ಹಿಂದೆ ಇನ್ನೂ ಒಂದು ಗುಡ್ ಆಪರ್ಚುನಿಟಿ ಇದೆ. So take it to you, grab it. ಯಾಕಂದ್ರೆ ನೀವು ಆ ದಾರಿಯಲ್ಲಿ ಹೋದ್ರೆ ಖಂಡಿತವಾಗ್ಲೂ ನಿಮ್ಗೆ ಸಕ್ಸಸ್ ಅನ್ನೋದು ಇರುತ್ತೆ. You going to build your own destiny, ಓಕೆನಾ? ನೀವು ಅದನ್ನ ರೀಚ್ ಆಗೋದ್ರಲ್ಲಿ ಯಾರು ಕೂಡ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಇಲ್ಲಿ ನೀವು ನಿಮ್ಮ ಇಂಟ್ಯೂಷನ್ ನ ಕೇಳಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಇಂಟ್ಯೂಷನ್ ಬಂದು ಬೇರೆ ಏನೂ ಅಲ್ಲ, ಒಂದು ದಿವ್ಯಾತ್ಮಗಳು, ಒಂದು ಬ್ಯೂಟಿಫುಲ್ ಸೋಲ್ಸ್. ದೇವರು ನಮ್ಮನ್ನ ಆ ಮುಖಾಂತರ ಒಂದು ಗೈಡೆನ್ಸ್ ಮಾಡುವಂಥದ್ದು, ಅದನ್ನೇ ನಾವು ಇಂಟ್ಯೂಷನ್ ಅಂತ ಕರೆಯುವಂಥದ್ದು. ಏನ್ ಹೇಳ್ತಾರೆ, ಎಷ್ಟೋ ಜನಕ್ಕೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಕೆಲವೊಂದ್ಸತಿ ದೇವರು ಸೂಚನೆ ಕೊಡುವಂಥದ್ದು, ಒಂಥರ ಕನ್ಸಿನ ಮುಖಾಂತರ ಅಥವಾ ಬಾಯಿ ಯಾರ್ ಬಾಯಿ ಅಂದ್ರೆ ಏನಾದ್ರು ಹೇಳಿಸೋ ತರ. ಸೊ ಈಗ ಫಾರ್ ಎಕ್ಸಾಂಪಲ್ ನಮ್ಮಿಂದಾನೇ ಆಗಿರ್ಬೋದು, ಈಗ ನನ್ನಂತ ಟ್ಯಾರೋ ಕಾರ್ಡ್ ರೀಡರ್ಸ್ ಇಂದ ಯೂನಿವರ್ಸ್ ಎಷ್ಟೋ ಜನಕ್ಕೆ ಮೆಸೇಜ್ ಅನ್ನ ಕೊಟ್ಟು ಅವ್ರಿಗೆ ಮುಂದೆ ಆಗುವಂತ ವಿಷಯಗಳಲ್ಲಿ ಸ್ವಲ್ಪ ಗೈಡೆನ್ಸ್ ಅನ್ನ ಕೊಟ್ಟು ಅವ್ರಿಗೆ 100% ಆಗೋ ತಪ್ಪನ್ನ 1% ಅಲ್ಲಿ ತಂದು ನಿಲ್ಸುವಂತ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಆ ರೀತಿ. ಸೊ ನಿಮ್ಗೆ ಅಂತ ಒಂದು ಗೈಡೆನ್ಸ್ ಸಿಕ್ತಾಗ ಖಂಡಿತವಾಗ್ಲೂ ನೀವು ಪ್ರತ್ಯೇಕವಾಗಿ ತಾಯಿ ಕೂಷ್ಮಾಂಡ ಅಲ್ಲಿ ಇಂಥ ಒಂದು ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ಅದು ನಿಮ್ಗೆ ನಿಜವಾಗ್ಲೂ ವರ್ಕ್ ಆಗುತ್ತೆ. ಯಾಕಂದ್ರೆ ಎಷ್ಟೋ ಜನ ಸ್ಟಕಪ್ ಆಗ್ಬಿಟ್ಟಿರ್ತೀರಾ, ಫೇಲ್ಯೂರ್ ಆಗ್ತಾ ಇರ್ತೀರಾ, ಯಾಕೆ ಅಂತ ಕೂಡ ರೀಸನ್ಸ್ ಗೊತ್ತಿರಲ್ಲ. ಎಷ್ಟೇ ರೀತಿಯಾದ ಪೂಜೆ, ಹೋಮ, ಹವನಗಳು ಮಾಡಿದ್ರು ಕೂಡ ಯಾವ ರೀತಿಯಾದ ಒಂದು ರೆಮಿಡೀಸ್ಗೂ ನಿಮ್ಗೆ ಫಲ ಸಿಗದೆ ಇರುವಂಥದ್ದು, ರಿಸಲ್ಟ್ ಸಿಗದೆ ಇರುವಂಥದ್ದು. ಸೊ ಇಂಥ ಒಂದು ವಿಷಯಕ್ಕೆ ಆಬ್ವಿಯಸ್ಲಿ ಕಾರ್ಮಿಕ್ ಎನರ್ಜೀಸೇ ಕಾರಣ. ಸೊ ಪ್ರತಿಯೊಂದು ವಿಷಯಕ್ಕೂ ಯಾಕೆ ಜನ ಹೇಳ್ತಾರೆ ಒಂದು ಹುಲ್ಕಡ್ಡಿ ಕೂಡ ಅಲ್ಲಾಡಲ್ಲ ಶಿವನ ಆಜ್ಞೆ ಇಲ್ಲದೆ ಅಂತ ಹೇಳಿದ್ರೆ, this is the reason behind it. So ನೀವು ಇದನ್ನ ಅರ್ಥ ಮಾಡ್ಕೊಳ್ತಾ ಹೋದ್ರೆ, ನೀವು ಇದನ್ನ ತಿಳ್ಕೊಂಡು ಮುಂದೆ ನಡೀತಾ ಹೋದ್ರೆ ಜೀವನದಲ್ಲಿ ಯಾವುದೇ ರೀತಿಯಾದ ಫೇಲರ್ಸ್ನ ನೀವು ನೋಡಲ್ಲ, ಡಿಸಪಾಯಿಂಟ್ಮೆಂಟ್ಸ್ ಇರಲ್ಲ. ಸೊ ಇನ್ನೊಬ್ಬರಿಗೆ ಹೋಗಿ ನಿಮ್ ಕಷ್ಟನ ಹೇಳ್ಕೊಳ್ಳೋ ಚಾನ್ಸಸ್ ಇರಲ್ಲ. ನೀವೇನ್ ಮಾಡ್ತೀರಾ, ನೀವು ಮಾಡ್ತಾ ಇರೋಂಥದ್ದು ಸರಿ, ನೀವು ತಗೊಳ್ತಾ ಇರೋಂಥ ನಿರ್ಧಾರ ಸರಿ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ರಶ್ ಅಪ್ ಮಾಡ್ತಾ ಇರ್ತೀರಾ. ಬಟ್ ಸ್ವಲ್ಪ ಥಿಂಕ್ ಮಾಡಿ ನೋಡಿ, ನಿಮ್ ಎಲ್ಲಾ ಪ್ರಾಬ್ಲಮ್ಸ್ಗೂ ಏನಾದ್ರೂ ಒಂದು ಕನೆಕ್ಷನ್ ಇರುತ್ತೆ. ನಿಮ್ಮ ಓಲ್ಡ್ ಏಜಸ್ ಬಗ್ಗೆ, ನಿಮ್ಮ ಪೂರ್ವಿಕರಿಂದ ಆಗಿರ್ಬೋದು, ನೀವು ಮಾಡಿರೋಂಥ ಹಳೆ ತಪ್ಪು, ಹಳೆ ಜನ್ಮದ್ದು ಯಾವ ರೀತಿಯಾದಾದ್ರೂ ಒಂದು ಕನೆಕ್ಷನ್ಸ್ ಇದ್ದೇ ಇರುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಮ್ಗೆ ಮುಕ್ತಿಯನ್ನ ನೀಡು ತಾಯಿ ಕೂಷ್ಮಾಂಡ ಅಂತ ಹೇಳಿ ಆ ಒರಿಜಿನ್, ಆ ಬ್ರಹ್ಮಾಂಡದ ಒರಿಜಿನ್ ಆಗಿರುವಂತ ದೇವಿಗೆನೆ ನೀವು ಮೊರೆಯನ್ನ ಇಟ್ರೆ ಖಂಡಿತವಾಗ್ಲೂ ಅವರು ನಿಮ್ಮ ಕರ್ಮಗಳನ್ನ ಕಳೆಯೋದ್ರಲ್ಲಿ ಅವರು ನಿಮ್ಗೆ ವರವನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಸೊ ಇಂಥ ಒಂದು ಅತ್ಯದ್ಭುತವಾದ ಮೆಸೇಜ್ ಅನ್ನ ನನ್ನ ಕೈಲಿ ತಾಯಿ ಕೂಷ್ಮಾಂಡ ನಿಮ್ಗೆ ಹೇಳಿಸ್ತಾ ಇರೋದ್ರಲ್ಲಿ ನಾನು ನಿಜವಾಗ್ಲೂ ಹ್ಯಾಪಿ ಆಗಿದ್ದೀನಿ. ಸೊ ಈ ಒಂದು ಒಳ್ಳೆ ರೀಡಿಂಗ್ ನಿಮ್ಗೆ ಹೆಲ್ಪ್ ಮಾಡ್ತು ಅಂತ ಹೇಳ್ತಾ ನಾನು ಮುಂದಿನ ರೀಡಿಂಗ್ ಅಲ್ಲಿ ಮತ್ತೆ ನಿಮ್ಗೆ ಸಿಗ್ತೀನಿ. ತಾಯಿ ಅವತಾರದ ಮೆಸೇಜ್ ಅನ್ನ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತಾ Archana P Siri YouTube ಚಾನಲ್ನ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಫೀಡ್ಬ್ಯಾಕ್ ನಂಗೆ ತುಂಬಾ ತುಂಬಾನೇ ಮುಖ್ಯ ಅಂತ ಹೇಳ್ತಾ ನವರಾತ್ರಿಯ 4ನೇ ದಿನದ ಕೂಷ್ಮಾಂಡ ತಾಯಿ ಅವತಾರದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಖಂಡಿತವಾಗ್ಲೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಅಂತ ಹೇಳ್ತಾ thanks for watching.